Hi guys, welcome back to my channel. ನಾನು ನಿಮ್ಮನೆ ಹುಡುಗಿ ಜಯಪ್ರದ. ನಮ್ಮ ಮನೆಯ ಅಡುಗೆ ಮನೆಯಲ್ಲಿದೆ ನಮ್ಮ ಎಲ್ಲ ರೋಗಗಳಿಗೂ ರಾಮಬಾಣ. ಹಾಗಾದರೆ ಇವತ್ತಿನ ನಮ್ಮ ಸ್ಪೆಷಲ್ ರೆಸಿಪಿ ಪುಂಡಿ ಚಟ್ನಿ ಅಥವಾ ಗೋಂಗೂರ ಚಟ್ನಿ. ಸೊ ಹಾಗಾದರೆ ಇದನ್ನು ಹೇಗೆ ಮಾಡೋದು, ಇದರ ಬೆನಿಫಿಟ್ಸ್ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಣ್ಣೆ ಇಲ್ಲದೆ ನಮ್ಮ ದಿನನಿತ್ಯದ ಅಡುಗೆಗಳನ್ನು ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ಇಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಒಂದು ಬಾಣಲಿ ಬಿಸಿ ಆದಮೇಲೆ ನಾನು ಇಲ್ಲಿ 1 ಟೇಬಲ್ ಸ್ಪೂನ್ ಕಡಲೆಬೇಳೆ, 1 ಟೇಬಲ್ ಸ್ಪೂನ್ ಮೆಂತೆ, 1 ಟೇಬಲ್ ಸ್ಪೂನ್ ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು, ಖಾರಕ್ಕೆ ತಕ್ಕಷ್ಟು ಮೆಣಸಿನ್ಕಾಯಿನ, ಒಣಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಅದನ್ನೆಲ್ಲನೂ ನಾನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ನೀವು ಕರಿಬೇವನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಕರಿಬೇವು ಬೇಡ ಅಂತಲೇ ಸ್ಕಿಪ್ ಮಾಡ್ಕೊಂಡಿರೋದು. ಇದೆಲ್ಲನೂ ಚೆನ್ನಾಗಿ ನೀವು ಕೆಂಪಗಾಗೋವರೆಗೂ ಹುರಿಬೇಕು, ಅದರ ವಾಸನೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ನಾನು ಇದನ್ನು ಗ್ಯಾಸ್ ಆಫ್ ಮಾಡಿ ಒಂದು ಪಾತ್ರೆಯಲ್ಲಿ ಎತ್ತಿಕ್ಕೊತಾ ಇದ್ದೀನಿ. ಸೊ ನಂತರ ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ ಗೋಂಗೂರನ ಹಾಕ್ತಾಯಿದ್ದೀನಿ ನೋಡಿ. ನೀವು ನಾನಿಲ್ಲಿ ಒಂದು ಕಟ್ಟಷ್ಟು ಗೋಂಗೂರನ ಹಾಕ್ಕೊಂಡಿದ್ದೀನಿ. ನೀವು ನಿಮ್ಗೆ ಎಷ್ಟು ಬೇಕೋ ನೀವು ಅದನ್ನು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕು. ಇದೇನಂದರೆ ಒಂದು 2 to 3 ಮಿನಿಟ್ಸಲ್ಲೇ ಬಾಡೋಗ್ಬಿಡುತ್ತೆ. ಸೊ ಇದರ ಬೆನಿಫಿಟ್ಸ್ಗಳೆಲ್ಲ ಏನು ಅಂತಂದರೆ, ಫಸ್ಟ್ ಇದು ನಮ್ಮ ಬೋವಲ್ ಸಿಸ್ಟಮ್ಗೆ ಹೆಲ್ಪ್ ಆಗುತ್ತೆ, ಬ್ಲಡ್ ಶುಗರ್ನ ಕಂಟ್ರೋಲ್ ಮಾಡುತ್ತೆ, ಮತ್ತು ನಮ್ಮ ಹಾರ್ಟ್ ಫಂಕ್ಷನ್ಗೆ ಅಥವಾ ಬ್ಲಡ್ ಪ್ರೆಷರ್ಗೆ ಕೂಡ ಹೆಲ್ಪ್ ಆಗುತ್ತೆ, ಕಡಿಮೆ ಮಾಡುತ್ತೆ ಇದನ್ನು ಬ್ಲಡ್ ಪ್ರೆಷರ್ನ. ಮತ್ತು ಇದು ಇನ್ಫ್ಲಮೇಷನು ಇಲ್ಲ ನಮಗೇನಾದರೂ ಬೇರೆ ಇಮ್ಯೂನ್ ಸಿಸ್ಟಮ್ ಇಂಪ್ರೂವ್ ಆಗಬೇಕು, ಇಮ್ಯೂನ್ ಸಿಸ್ಟಮ್ ತುಂಬ ಕಮ್ಮಿ ಇದೆ ಅನ್ನೋರು ಕೂಡ ಇದನ್ನು ಯೂಸ್ ಮಾಡ್ಕೋಬೋದು. ಮತ್ತು ಇದರಲ್ಲಿ ಜಾಸ್ತಿ ಪ್ರೋಟೀನ್, ಕ್ಯಾಲ್ಶಿಯಮ್ ಮತ್ತು ಪ್ರೀಬಯೋಟಿಕ್ಸ್ ಇರೋದ್ರಿಂದ ದೇಹಕ್ಕೆ ತುಂಬಾ ಒಳ್ಳೆಯದು. ಎಲ್ಲದಕ್ಕಿಂತ ಹೆಚ್ಚಾಗಿ ಇದು ನಮ್ಮ ಕಣ್ಣಿನ ಏನಿರುತ್ತೆ, ಕಣ್ಣಿನ ದೃಷ್ಟಿಶಕ್ತಿನ ಜಾಸ್ತಿ ಮಾಡುತ್ತೆ ಮತ್ತು ಇಮ್ಯೂನ್ ಫಂಕ್ಷನ್ಗೆ ಹೆಲ್ಪ್ ಮಾಡುತ್ತೆ. ಇನ್ನೂ ಮೇನ್ ಇದ್ರ ಬೆನಿಫಿಟ್ಸ್ ಏನಪ್ಪ ಅಂದರೆ ನಮ್ಮ ಸ್ಟ್ರೆಸ್ ಮತ್ತು ಆ್ಯಂಗ್ಸೈಟಿನ ಕಡಿಮೆ ಮಾಡುತ್ತೆ. ಇವಾಗ ಏನು ಮಾಡರ್ನ್ ಲೈಫಲ್ಲಿ ಸಿಕ್ಕಾಪಟ್ಟೆ ನಮಗೆಲ್ಲರಿಗೂ ಸ್ಟ್ರೆಸ್ ಇದ್ದೇ ಇರುತ್ತೆ. ಸೊ ಈ ಥರ ಸ್ಟ್ರೆಸ್ ರಿಲೀಫ್ ಏನು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಇರುತ್ತೆ, ನಾವು ಅದನ್ನು ತೊಗೊಳೋದ್ರಿಂದ ಆಟೋಮೆಟಿಕ್ಕಾಗಿ ನಮ್ಮ ಸ್ಟ್ರೆಸ್ ಇಲ್ಲಿ ರಿಲೀಫ್ ಆಗುತ್ತೆ, ಹೆಲ್ತ್ ಕೂಡ ಇಂಪ್ರೂವ್ ಆಗುತ್ತೆ. ಇದು ಚೆನ್ನಾಗಿ ಬೆಂದಮೇಲೆ ನಾನು ಇಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ ಸ್ವಲ್ಪ ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಕೂಡ ನಿಮ್ಗೆ ಆಪ್ಷನಲ್ಲು, ನೀವು ಬೇಕಂದರೆ ಹಾಕೋಬೋದು, ಇಲ್ಲ ಇವಾಗ ಬೆಳ್ಳುಳ್ಳಿ ತಿನ್ನಲ್ಲ ಅಂದರೆ that is okay fine, ನೀವು ಬೆಳ್ಳುಳ್ಳಿ ಹಾಕೋ ಅವಶ್ಯಕತೆನೇ ಇಲ್ಲ. ಸೊ ನೋಡಿ, ಈ ಥರ ಇದೆಲ್ಲನೂ ಫುಲ್ ನೀರನ್ನು ಎಲ್ಲ ಹೋಗಿಬಿಟ್ಟು ಈ ಥರ ಫುಲ್ ಒಂಥರ ಕಲರ್ ಬರುತ್ತೆ, ಇದು ಮೆಹಂದಿ ಕಲರ್ ಇರುತ್ತಲ್ಲ ಆ ಥರ ಬರುತ್ತೆ. ಚೆನ್ನಾಗಿ ಬೇಯಿಸ್ಕೋಬೇಕು, ಇದರಲ್ಲಿರೋ ನೀರೆಲ್ಲ ಹೋಗ್ಬೇಕು. ಯಾಕಂದರೆ ಇದನ್ನು ನಾನು ಒಂದು ವಾರದವರೆಗೂ ಇಟ್ಟು ನಾವು ಆರಾಮಾಗಿ ತಿನ್ಬೋದು. ಸೊ ಚೆನ್ನಾಗಿ ನೀರೆಲ್ಲ ಹೋಗಿ ಬೇಯಿಸ್ಕೊಂಡ್ರೆ ನೀವು ಇವಾಗ ಇದನ್ನು ನೀವು ಒಂದು ವಾರ ಇಟ್ಟರು ಇದು ಕೆಡಲ್ಲ. ಆಮೇಲೆ ಇದನ್ನೆಲ್ಲ ಇಳಿಸ್ಕೊಂಡ್ಬಿಟ್ಟು ಸ್ವಲ್ಪ ಇದೆಲ್ಲ ತಣ್ಣಗೆ ಆದಮೇಲೆ ನೋಡಿ, ನಾನು ಈ ಥರ ರುಬ್ಕೊತಾ ಇದ್ದೀನಿ. ಈ ಥರ ಚೆನ್ನಾಗಿ ಪೇಸ್ಟ್ ಬರುತ್ತೆ. ಸೊ ಇದನ್ನು ನೀವು ಚಪಾತಿ, ರೊಟ್ಟಿಗೆಲ್ಲನೂ ಹಚ್ಕೊಂಡು ತಿನ್ಬೋದು. ಆ್ಯಸ್ ಎ ಜಾಮ್ ಆಗಿ ಕೂಡ ನೀವು ಇದನ್ನು ಯೂಸ್ ಮಾಡ್ಬೋದು. ಇಲ್ಲಿ ನೋಡಿ, ನಾನು ಚಪಾತಿಗೆ ಹಾಕ್ತಾಯಿದ್ದೀನಿ. ಸೊ ಚಪಾತಿಗೆ ಹಾಕಿಬಿಟ್ಟು ಇದನ್ನೆಲ್ಲ ಕಡೆ ಹಿಂಗೆ ಕಲಸಿ ಸುಳ್ಳಿ ಸುತ್ಕೊಂಡು ತಿಂತಾಯಿದ್ರೆ ವಾವ್, ಇದಕ್ಕೇನು ಎಣ್ಣೆ ತುಪ್ಪ ಏನು ಬೇಕಾಗಿಲ್ಲ, ಹಾಗೆ ಚೆನ್ನಾಗಿರುತ್ತೆ. ಸ್ವಲ್ಪ ಹುಳಿ ಹುಳಿ, ಖಾರ ಖಾರ, ಸಖತ್ ಟೇಸ್ಟ್ ಇರುತ್ತೆ. ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ತಿಳಿಸಿ. ನಾಳೆ ಮತ್ತೊಂದು ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಮೀಟ್ ಆಗ್ತೀನಿ. ಅಲ್ಲಿವರೆಗೂ take care, love you all, bye. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Take care.